Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಬೈರದೇವರ ಗುಡ್ಡ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ಜಿಲ್ಲಾಧ್ಯಕ್ಷರಾದ ಸಿಎ ಗಾಳೆಪ್ಪನವರು ಡಿಸೆಂಬರ್ 29 ಸೋಮವಾರದಂದು ರೈತರ ದಿನಾಚರಣೆ ಅಂಗವಾಗಿ ಮೂರನೇ ವರ್ಷದ ರೈತರ ಸಮಾವೇಶ ಒಳಾಂಗಣ ಕ್ರೀಡಾಂಗಣದ ಸಭಾಭವನದ ಹೊಸಪೇಟೆಯಲ್ಲಿ ವಿಜಯನಗರ ಜಿಲ್ಲಾ ಘಟಕದ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಕಾರ್ಯಕ್ರಮಕ್ಕೆ ಸಂಘಟನಾಕಾರರು ಮತ್ತು ಊರಿನ ಗ್ರಾಮಸ್ಥರನ್ನ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ನಾಗಮ್ಮ ಸಿ ಗಂಡ ಸಿಎ ಗಾಳೆಪ್ಪನವರು ಬೈರದೇವನಗುಡ್ಡ ಗ್ರಾಮದಲ್ಲಿರುವ ಶ್ರೀ ಮಾರಮ್ಮ ದೇವಿ ದೇವಸ್ಥಾನದ ನಿರ್ಮಾಣಕ್ಕೆ 101 ಚೀಲ ಸಿಮೆಂಟ್ ಮತ್ತು ಶ್ರೀ ಚೌಡಮ್ಮ ದೇವಸ್ಥಾನಕ್ಕೆ 11,001 ರೂಪಾಯಿಗಳನ್ನ ದೇಣಿಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಸಿ ರೇಖಾ ಕೊಟ್ಟೂರು ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
19ನೇ ತಾರೀಕಿಗೆ ರೈತರ ದಿನಾಚರಣೆ ಐತಿ ಹೊಸಪೇಟೆಯಲ್ಲಿ. ಪ್ರತಿಯೊಬ್ಬರು ನೀವು ಈ ಗ್ರಾಮದಲ್ಲಿಂದ ಪ್ರತಿಯೊಬ್ಬರು ಬರ್ಬೇಕು. ಯಾಕಂದ್ರೆ ಈ 5,000 ಜನಸಂಖ್ಯೆ ಸೇರ್ತಾರ. ಇದು ಮೂರನೇ ವರ್ಷ ಜಿಲ್ಲಾ ಸಮಾವೇಶ ಮಾಡ್ತಾ ಇರೋದು ನಾವು. ಈ ಸಮಾವೇಶದಲ್ಲಿ 101 ಜನ ಮಹಿಳೆಯರು ಕುಂಭ ಓರ್ತಾರ. ಎತ್ತು ಬಂಡಿ 21 ಜೊತೆ, ಡೊಳ್ಳು ಕುಣಿತ ಭಜನೆ ತಂಡ ಮತ್ತು ಕೆಲವು ಕಲಾ ತಂಡಗಳು 20 ತಂಡ ಇರ್ತಾವ. ಬೆಳಗ್ಗೆ 2,000 ಜನಕ್ಕೆ ಟಿಫಿನ್ ವ್ಯವಸ್ಥೆ ಇರ್ತೈತೆ. ಮಧ್ಯಾಹ್ನ ಊಟಕ್ಕೆ 5,000 ಜನಕ್ಕೆ ಊಟದ ವ್ಯವಸ್ಥೆ ಇರ್ತೈತೆ. ವೆಹಿಕಲ್ ಖರ್ಚು ಇರ್ತೈತೆ ನಮ್ಮದು. ಪ್ರತಿಯೊಬ್ಬರು ನೀವು ಬರ್ದೇವ್ರ ಗುಡ್ಲಿಂದ ಗಂಡ್ಮಕ್ಳು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಸೇರಿಕೊಂಡು ಒಂದು 3-4 ಗಾಡಿ ತೊಗೊಂಬರ್ಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊಂತ ಇದ್ದೀವಿ. ಅದೇ ಪೋಸ್ಟ್ರು ಇವತ್ತು ಎಲ್ರಿಗೆ ನಿಮಗೆ ಇನ್ವಿಟೇಷನ್ ಕಾರ್ಡ್ ಕೊಡ್ತಾ ಇದ್ವಿ.
ಕೊಡ ಬಿಚ್ಕೊಡ್, ಕೊಡ ಬಿಚ್ಕೊಡ್. ಬಾ ಈ ಕಡೆಗೆ. ಬಾ ಬಚ್ಚ, ಈ ಕಡೆಗೆ ಬಾ.